ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ರಾತ್ರಿ ಮನೆಯೊಂದರ ಮುಂದೆ ಬೃಹತ್ ಗಾತ್ರದ ಹೆಬ್ಬಾವು ಕಾಣಿಸಿಕೊಂಡಿದ್ದು ಸ್ಥಳೀಯರಲ್ಲಿ ತೀವ್ರ ಆತಂಕ ಉಂಟು ಮಾಡಿದೆ. ಮಾನ್ವಿ ಪಟ್ಟಣದ ಕೋಣಾಪುರ ಪೇಟೆಯ ಅಗಸೆ ಹತ್ತಿರ ಕಿನ್ನರಿ ಅವರ ಮನೆಯ ಮುಂದೆ ಈ ಹೆಬ್ಬಾವು ಕಂಡು ಬಂದಿದೆ. ರಾತ್ರಿ ಸುಮಾರು ಏಳು ಮೂವತ್ತರ ಸುಮಾರಿಗೆ ಮನೆಯವರು ಹೊರಗೆ ಬಂದಾಗ ಹೆಬ್ಬಾವು ಕಂಡು ಗಾಬರಿಗೊಂಡಿದ್ದಾರೆ. ಮನೆಯ ಹಿಂದುಗಡೆ ಬೆಟ್ಟ ಗುಡ್ಡ ಇರುವುದರಿಂದ ಹಿಂಬದಿಯಿಂದ ಹದಿನೈದು ಅಡಿಯ ಹೆಬ್ಬಾವು ಆಹಾರ ಸೇವನೆಗಾಗಿ ಹುಡುಕುತ್ತಾ ಬಂದಿರಬಹುದು ಎಂದು ಸ್ಥಳೀಯರು ಮಾತನಾಗಿದೆ. ತಕ್ಷಣವೇ ಸ್ಥಳೀಯರು ಉರಗ ತಜ್ಞರಿಗೆ ಮಾಹಿತಿ ನೀಡಿದ್ದಾರೆ. ಮಾಹಿತಿ ತಿಳಿದ ಕೂಡಲೇ ಉರಗ ತಜ್ಞರು ರಮೇಶ್ ವಿಜಯ್ ಆನಂದ ಸ್ಥಳಕ್ಕೆ ಆಗಮಿಸಿ ಹೆಬ್ಬಾವನ್ನು ಸುರಕ್ಷಿತವಾಗಿ ಹಿಡಿದುಕೊಂಡು ಹೋಗಿ ಅರಣ್ಯ ಇಲಾಖೆಯ ಅಧಿಕಾರಿ ಪುರುಷೋತ್ತಮ್ ರಾವ್ ಜಿ ನೇತೃತ್ವದಲ್ಲಿ ಹೆಬ್ಬಾವು ಕಾಡಿಗೆ ಬಿಡುವ ಕಾರ್ಯಾಚರಣೆಯನ್ನು ಕೈಗೊಂಡಿದ್ದಾರೆ.
ಧಾರವಾಡ ಒಂದು ಡೆವಲಪ್ ಮಾಡಿದಾರಲ್ಲ ಈಗ ಅಲ್ಲಿ ಕೂಡ
ಈ ಭಾಗದಾಗ ಇಷ್ಟು ದೊಡ್ಡ ನೋಡ್ಲಿಕ್ಕೆ ಇಲ್ಲ.
ಆ ವಾ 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 ವಾ.
ಅದೇ ಪ್ರಕಾರ ಇದೊಂದು ಮಾಡಿದ್ರು.
ಸುಮಾರು.
ಆಯ್ತು, ಅವ್ರಿಗೆ ಫೋನ್ ಮಾಡಿದ್ರೆ ಸ್ವಲ್ಪ ಅವ್ರು
ಏ ಏ ಏ, ಒಂದು ನಿಮಿಷ.
ಹೇಳಿ ಅಲ್ಲೇ ಅರಣ್ಯ ನಂಬರ್ ಕೊಟ್ಟಿನಿ ಅವ್ರಿಗೆ, ಅವ್ರು ಮಾತಾಡ್ಕೊಂಡಿರ್ತಾರೆ.
ಏನಪ್ಪ ಇದು?
ಫೋಟೋ ತಗೊಂಡ್ರಲ್ಲ, ಒಳಗೆ ಒಳಗೆ ಯಾವುದೇ ಕಾರಣಕ್ಕೆ ಬೇಡ.
ಹ್ಮ್.
Bureau report, Janata Times seven, Malik Nadaf, Manvi.